ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಶ್ರೀರಂಗಪಟ್ಟಣದಲ್ಲಿ ಒಂದು ಹನುಮಾನ್ ಜಯಂತಿ ಇದು ಆಗಿದೆ. ಆ ಒಂದು ದಿವಸ ಈ ಕಲ್ಲಡ್ಕ ಪ್ರಭಾಕರ್ ಭಟ ಭಟ್ರು ಅವರು ಭಾಷಣ ಮಾಡಿದ್ದಾರೆ. ಸೊ ಭಾಷಣ ಮಾಡಲಿ, ಅವ್ರ ನಂಬಿಕೆ ಬಗ್ಗೆ ಹೇಳಿ, ಕುಂದುಕೊರತೆಗಳ ಬಗ್ಗೆ ಹೇಳಿ, ಇಲ್ಲ ಗ್ಲೋರಿಫಿಕೇಷನ್ ಬಗ್ಗೆ ಹೇಳಿ, ಅವ್ರು ಏನಾಗಲಿ ಮಾಡಿಕೊಳ್ಳಿ, ಅವ್ರಿಗೆ ಹಕ್ಕು ಇದೆ. Fundamental right, article nineteen, freedom of speech and expression, ಅವರಿಗೆ ಅದು ಹಕ್ಕು ಇದೆ. But within the four corners of law, ಇನ್ನೊಬ್ಬರು ಹಕ್ಕನ್ನು ಅಫೆಂಡ್ ಮಾಡಬಾರ್ದು. ಅದು ಆರ್ಟಿಕಲ್ ನೈನ್ಟೀನ್ ಟೂನಲ್ಲಿ ಪ್ರೊಹಿಬಿಷನ್ ಇದೆ. ಅದಕ್ಕೆ ನಮ್ಮ ದೇಶದಲ್ಲಿ ಈ ಥರ ಜನರೆಲ್ಲ ಬರ್ತಾರೆ, ಭಾಷಣ ಮಾಡ್ತಾರೆ ಅಂದರೆ section one fifty three A, one fifty three B, two ninety five A, five hundred and five two, three fifty four subsection four, subsection two provision four, ಈ ಥರ ಕಾನೂನುಗಳೆಲ್ಲ ಮಾಡಿದ್ದಾರೆ. ಇತ್ತೀಚೆಗೆ ಇಂಥ ಭಾಷಣಗಳನ್ನ ಮಾಡೋರ ಮೇಲೆ Unlawful Activities Prevention Act section thirteen ಅದು ಕೂಡ ಕಾನೂನಿದೆ. ಕರ್ನಾಟಕದಲ್ಲಿ Karnataka Control of Organised Crime Act, it is organised crime. ಇದೆಲ್ಲ ಯಾಕೆ ಹೇಳ್ತೀನಿ ಅಂದರೆ, ಅವ್ರು ಏನು ಮಾತಾಡಿದ್ದಾರೆ ಅಂದರೆ, ಮುಸ್ಲಿಂ ಮಹಿಳೆಯರಿಗೆ, ಮುಸ್ಲಿಂ ಹೆಣ್ಣು ಮಕ್ಕಳಿಗೆ, ಅವರು ಹೆಣ್ಣು ಮಕ್ಕಳು, ಅವರು ಮಹಿಳೆಯರು, ಈ ದೇಶದ ಪ್ರಜೆಗಳು, ಅವರು ಓದ್ತಾರೆ, ದುಡಿತಾರೆ, ದೇಶ ಸೇವೆ ಮಾಡ್ತಾರೆ, ಟೀಚರ್ ಆಗಿದ್ದಾರೆ, ಡಾಕ್ಟರ್ಸ್ ಆಗಿರ್ತಾರೆ, ಎಂಜಿನಿಯರ್ಸ್ ಆಗಿರ್ತಾರೆ, ದೇಶಕ್ಕೆ ಮಕ್ಕಳನ್ನ ಹುಟ್ಟಿಸ್ತಾರೆ. ಆ ಮಕ್ಕಳು ಸೈನ್ಯದಲ್ಲಿ ಇರ್ತದೆ, ಏರ್ಫೋರ್ಸ್, ನೇವಿ, ಪೊಲೀಸ್ ಫೋರ್ಸಲ್ಲಿ ಇರ್ತದೆ. ದೇಶವನ್ನು ಕಾಪಾಡೋ ಜನರು ಅಂದ್ರಲ್ಲಿ ಎರಡನೇ ಮಾತೇ ಅಲ್ಲ. ಏನು ಹೇಳಿದ್ದಾರೆ ಅವರು? ನೀಚ ಭಾಷೆ ಅದು. ಏನು ಹೇಳ್ತಾರೆ? ದಿನನಿತ್ಯ ಒಂದೊಂದು ಗಂಡ, ಪರ್ಮನೆಂಟ್ ಗಂಡ ಇಲ್ಲ. ಮೋದಿ ಸರ್ಕಾರ ಪಂಡ್ ಪರ್ಮನೆಂಟ್ ಗಂಡನಂದ ಕೊಟ್ಟಿದ್ದೆ. ಏನು what nonsense is this? ದಿನನಿತ್ಯ ಒಂದೊಂದು ಗಂಡನ ಯಾರಿಗಿದೆ? ಏನಕ್ಕೆ ಹೇಳ್ತಾರೆ ಅವರು? ಮೋದಿ ಸರ್ಕಾರ ಪರ್ಮನೆಂಟ್ ಗಂಡಂದ್ರನ್ನ ಯಾರು ಕೊಟ್ಟಿದ್ದಾರೆ? ಕೂಲಿ ಕೊಟ್ಟಿದ್ದಾರಾ? ಇಲ್ಲ ಕೆಲಸ ಕೊಟ್ಟಿದ್ದಾರಾ? ನೀರು ಕೊಟ್ಟಿದ್ದಾರಾ? ಶೌಚಾಲಯ ಕೊಟ್ಟಿದ್ದಾರಾ? ಮನೆ ಕೊಟ್ಟಿದ್ದಾರಾ? ಏನು ಕೊಟ್ಟಿದ್ದಾರೆ? ಏನು ಗಂಡನ ಪರ್ಮನೆಂಟ್ ಗಂಡಂದ್ರೆ ಕೊಟ್ಟಂದ್ರೆ ಎಲ್ಲಿಂದ ಆಕಾಶದಿಂದ ತಂದ್ರ? ಇದು ಯಾವ ಕಾನೂನಪ್ಪ ಇದು? This is demeaning, vilifying the entire woman folk. It's not only Muslim woman, any woman. It's a degrading a woman. This language per se attracts section three fifty four, subsection two, proviso four of Indian Penal Code. ಆ ಕೇಸನ್ನು ದಾಖಲೆ ಮಾಡಿರಬೇಕು, ಸುವೋಮೋಟೋ ಪೊಲೀಸರೇ ಮಾಡಬೇಕು. ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ಪೊಲೀಸರಲ್ಲಿ ಇದ್ದರು, ರೆಕಾರ್ಡ್ ಮಾಡಿದ್ದಾರೆ. ನನ್ನ ಪ್ರಶ್ನೆ number one, Government of Karnataka, ನಿಮ್ಮ ಹತ್ರ ಎಲ್ಲ ಇದೆ, ಸರ್ಕಾರ ನಡೆಸ್ತಾ ಇದ್ದೀರಾ, ನಿಮ್ಮ ಪೊಲೀಸರು ಯಾಕೆ ಮೊಕದ್ದಮೆ ರಿಜಿಸ್ಟರ್ ಮಾಡಿಲ್ಲ? ಪರ್ಮಿಷನ್ ಕೊಟ್ಟಿರೋರು ಯಾರು? ಅದನ್ನು ಯಾಕೆ ರೆಕಾರ್ಡ್ ಮಾಡಿದರು, ಯಾಕೆ ಮಾಡಿಲ್ಲ? ರೆಕಾರ್ಡ್ ಮಾಡಿದ ಮೇಲೆ ಮೊಕದ್ದಮೆ ಯಾಕೆ ದಾಖಲು ಮಾಡಿಲ್ಲ? ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕಂತ ಕೂಡ ಹೇಳ್ತಾ ಇದ್ದೀನಿ. ಎರಡನೇದು ಹೇಳ್ತಾರೆ ಅವರು, ದೇಶವನ್ನು ಉಳಿಸ್ಬೇಕು. ಉಳಿಸ್ಬೇಕು. ಸೈನ್ಯದಲ್ಲಿ ಬಂಡೆ ಹೊಡೆಯೋರು, ಕಟ್ಟಡ ಕಟ್ಟೋರು, ಆದಿವಾಸಿ ಮಕ್ಕಳು, ದಲಿತರ ಮಕ್ಕಳು, ಶೂದ್ರರ ಮಕ್ಕಳು ಎಲ್ಲ ಬಾರ್ಡರಲ್ಲಿ ದೊಡ್ಡ ದೊಡ್ಡ ಬಂದೂಕು ಇಟ್ಕೊಂಡು ನಿಂತ್ಕೊಳ್ಳೋರು ಯಾರು? ನಾವೇ. ದೇಶವನ್ನು ಉಳಿಸೋರು ಯಾರು? ದುಡಿಯುವ ಜನರು, ದಲಿತರು, ಆದಿವಾಸಿ, ಶೂದ್ರರು, ಶ್ರಮಜೀವಿಗಳು, ಕಟ್ಟಡ ಕಟ್ಟೋರು ಮಕ್ಕಳು, ಬಂಡೆ ಹೊಡೆಯೋರು ಮಕ್ಕಳು, ಸೆಕ್ಯೂರಿಟಿ ಅವ್ರ ಮಕ್ಕಳು, ಎಲ್ಲ ಶ್ರಮಜೀವಿಗಳು, ಶ್ರಮಜೀವಿ ಮಕ್ಕಳೇ ಇರೋದು. ನೀವು ಯಾರೂ ಇಲ್ಲ ಅಲ್ಲಿ. ದೇಶವನ್ನು ಹಿಂದೂಗಳೇ ಉಳಿಸ್ಬೇಕಂದ್ರೆ ಯಾವ ಯುದ್ಧಪ್ಪ? ಯಾವ ಹಿಂದನ್ನು ಹೇಳ್ತೀಯ ನೀವು? ದಲಿತಿಂದ, ಆದಿವಾಸಿಯಿಂದ, ಕಾರ್ಮಿಕೆಯಿಂದ, ಮತ್ತು ರೈತರಿಂದ, ದುಡಿಯೋರಿಂದ, ಕಸ ಕೂಡಿಸುವ ಒಳಚರಂಡಿ ಕ್ಲೀನ್ ಮಾಡೋರ, ಕಕ್ಕಸ್ ಕ್ಲೀನ್ ಮಾಡೋರು ಹಿಂದೂಗಳ, ಸೆಕ್ಯೂರಿಟಿ ಮಾಡ್ತೀವಲ್ಲ ಅವರ, ದನ ಮೇಯ್ಸೋರು, ಕುರಿ ಮೇಯ್ಸೋರು, ಕೃಷಿ ಕೆಲಸ ಮಾಡೋರು, ಕಟ್ಟಡ ಕಟ್ಟೋರು, ಸ್ವಚ್ಛಗೊಳಿಸೋರು, ಯಾವ ಹಿಂದನ್ನ ಹೇಳ್ತೀಯ ನೀನು? ಶೂದ್ರೆಯಿಂದ, ದಲಿತೆಯಿಂದ, ಬ್ರಾಹ್ಮಣದಿಂದ, ಕ್ಷತ್ರಿಯಿಂದ, ವೈಶ್ಯರಿಂದ, ಶ್ರೀಮಂತರಿಂದ, ಟಾಟಾ ಬಿರ್ಲಾಯಿಂದ, ಅಂಬಾನಿಯ ಅದಾನಿಯಿಂದ, ದೇಶವನ್ನು ಲೂಟಿ ಮಾಡುವ ಲೂಟಿಗಾರರಿಂದ ಯಾವ ಹಿಂದೂ ಬಗ್ಗೆ ಹೇಳ್ತೀಯ ನೀನು? ಕಲ್ಲಡ್ಕ ಪ್ರಭಾಕರ್ಗೆ ನಾನು ಹೇಳ್ತೀನಿ, ಇಡೀ ದೇಶವನ್ನು ಉಳಿಸೋದು ನಮ್ಮ ವರ್ಗದವರು, ಶ್ರಮಜೀವಿಗಳು, ದುಡಿಯುವ ವರ್ಗದವರು, ಶೂದ್ರರು, ಅಲ್ಪಸಂಖ್ಯಾತರು, ಆದಿವಾಸಿಗಳು, ದಲಿತರು, ನೀವಲ್ಲ. ಏನು ಹಿಂದೊಂದು ಇದು ಮುಸ್ಲಿಂ ಮುಸಲ್ಮಾನರು ಹಿಂದ್ ದೇಶವನ್ನು ಉಳಿಸೋದಿಲ್ವಾ? ಕ್ರೈಸ್ತರು, ಪಾರ್ಸೀಸು, ಬುದ್ಧಿಸ್ಟು, ಸಿಕ್ಕು ಇವರು ಉಳಿಸೋದಿಲ್ವಾ? ಇದು per se one fifty three A, it is a cognizable offence. ಇದನ್ನು ರೆಕಾರ್ಡ್ ಮಾಡಿರೋ ಪೊಲೀಸು ಯಾಕೆ ಮೊಕದ್ದಮೆ ದಾಖಲೆ ಮಾಡಿಲ್ಲ ಅನ್ನೋದು ಎರಡನೇ ಪ್ರಶ್ನೆ. ಮೂರನೇದು ಲವ್ ಜಿಹಾದ್. ಇವ್ ಲವ್ ಜಿಹಾದ್ ಅನ್ನೋದು ಏನದು? ಲವ್ ಜಿಹಾದ್, ಜಿಹಾದ್ ಅನ್ನೋದನ್ನ ಗೊತ್ತಾ? ನಾನು ಕುರಾನ್ ಓದಿದ್ದೀನಿ. ಜಿಹಾದ್ ಅಂದರೆ ಓಲ್ಡ್ ಏಜ್ಗೆ ಹೆಲ್ಪ್ ಮಾಡೋದು, ದೇಶಕ್ಕೆ ಸೇವೆ ಮಾಡೋದು. ಲವ್ ಜಿಹಾದ್ ಅಂದು ಕುರಾನ್ನಲ್ಲಿ ಇಲ್ಲ. ಅವ್ರು ಎಲ್ಲಾಗಲೂ ಓದಿದರೆ ಹೇಳಬೇಕು. ಏನೋ ಯುವತಿಯರು, ಮುಸ್ಲಿಂ ಯುವತಿಯರು ನಿಮ್ಮ ಹತ್ರ ಯುವಕರು ಇಲ್ವಾ? ಯುವಕರೇ ನಿಮ್ಮ ಹತ್ರ ಮುಸ್ಲಿಂ ಯುವತಿ ಇಲ್ವಾ? ಹಿಂದೂ ಲವ್ ಜಿಹಾದ್ ಅಂದ್ರೆ ಸುಳ್ಳಯ್ಯ. ಒಂದು ಹುಡುಗಿ ಹುಡುಗ ಲವ್ ಮಾಡ್ತಾರೆ, ಮದುವೆ ಮಾಡ್ಕೊಳ್ತಾರೆ, ಅದು ಅವ್ರ ಇಷ್ಟ. ನೀನು ಯಾರು ಅದ್ರ ಬಗ್ಗೆ ಮಾತಾಡೋಕ್ಕೆ? ಒಂದು ಬಿ ಓದಿರ್ತಾಳೆ ಹಿಂದೂ ಹುಡುಗಿ, ಕ್ರಿಶ್ಚಿಯನ್ನ ಲವ್ ಮಾಡ್ತಾಳೆ, ಇಲ್ಲ ಯಾರು ದಲಿತರನ್ನ ಲವ್ ಮಾಡ್ತಾಳೆ? ಇದು ಕ್ಯಾಸ್ಟಿಸ್ಟ್.
It is racist. Hitler ಹೇಳಿರೋ ಮಾತವನ್ನೇ ಕಲ್ಲಡ್ಕ ಪ್ರಭಾಕರ್ ಹೇಳ್ತಾ ಇದ್ದಾರೆ. ಆದ್ರಿಂದ it affects national integrity, sovereignty. Unlawful Activities Prevention ಆ್ಯಕ್ಟಲ್ಲಿ ಅವ್ರ ಮೇಲೆ ಮೊಕದ್ದಮೆ ರಿಜಿಸ್ಟರ್ ಮಾಡಿರಬೇಕು, ಈಗಲೂ ಕೂಡ ಮಾಡ್ಬೋದು. ಇದು ರಿಪೀಟೆಡ್ ಆಗಿ ಮಾಡ್ತಾ ಇದ್ದಾರೆ, ರಿಪೀಟೆಡ್ ಆಗಿ ಹೇಳ್ತಾ ಇದ್ದಾರೆ. ಅದರಿಂದ it's a crime syndicate, it's a organised crime syndicate against the state. ಆದ್ದರಿಂದ ಕೋಕಾ ಆ್ಯಕ್ಟಲ್ಲಿ ಕೂಡ ಅವ್ರನ್ನ ಬಂಧಿಸಬೇಕು ಅನ್ನೋದು ನನ್ನ ಪ್ರಶ್ನೆ. ಮೂರನೇದು, ಕೋರ್ಟನ್ನ ಟೀಕೆ ಮಾಡಿದ್ದಾರೆ, ಕಂಟೆಂಪ್ಟ್ ಆಫ್ ಕೋರ್ಟ್. ದೇಶ ಉಳಿದಿದೆ ಅಂದರೆ ನ್ಯಾಯಾಂಗ, ನ್ಯಾಯಾಂಗ ಇಲ್ಲಾಂದರೆ ನೀವು ನಾವು ಹಿಂಗೆ ಕೂತ್ಕೊಳ್ಳೋಕ್ಕಾಗತ್ತಾ? ನ್ಯಾಯಾಂಗನೂ ಬೈತಾನೆ. ಸೊ ಅದರಿಂದ the state should ini initiate contempt proceeding against him ಅಂತ ಕೂಡ ನಾನು ಹೇಳ್ತೀನಿ. ಹ್ಯಾವಿಂಗ್ ಸೆಡ್ ಸೋ, ನೋಡಿ ಇಲ್ಲಿ ನಮ್ಮ ಚೇತನ್ ಒಂದು ಸಿನಿಮಾ ನಟ, ಏನೋ ಒಂದು ಟ್ವೀಟ್ ಹಾಕ್ದ, ರಾತ್ರಿ ಹನ್ನೆರಡು ಗಂಟೆಗೆ ಟ್ವೀಟು, ಅದರಲ್ಲಿ ಏನೂ ಇಲ್ಲ. ಒಂದು ಗಂಟೆಗೆ ಎಫ್ ಐ ಆರ್, ಒಂದೂವರೆ ಗಂಟೆಗೆ ಅರೆಸ್ಟ್ ಮಾಡಿ ಎರಡು ಗಂಟೆಗೆ ನ್ಯಾಯಾಧೀಶರ ಮನೆಯಲ್ಲಿ ಪ್ರೊಡ್ಯೂಸ್ ಮಾಡಿ ಜೈಲಿಗೆ ಕಳಿಸ್ಬಿಟ್ರು. ಪ್ರಾಸಿಕ್ಯೂಟರ್ ಅಬ್ಜೆಕ್ಷನೇ ಹಾಕಲಿಲ್ಲ, ಐದು ದಿವಸ ಆದಮೇಲೆ ಹಾಕಿದ್ರು, ಎಂಟು ದಿವಸ ಜೈಲಿಂದ ಬಂದರು. ಅದು ಏನೂ ಇಲ್ಲ. ಅಂದರೆ ಚೇತನ್ಗೆ ಒಂದು ಕಾನೂನು, ಪ್ರಭಾಕರ್ ಭಟ್ಟಿಗೆ ಒಂದು ಕಾನೂನು, ಯಾಕೆ ಇದು ತಾರತಮ್ಯ? It's a discrimination, it's very very discrimination. ಇದೇ ಬೇರೆಯವರು ಯಾರಾಗಲೂ ಮಾಡಿದ್ರೆ ಏನು ಗತಿ? ಕಾಪನ್ನು ಟ್ರೈನಲ್ಲಿ ಟ್ರಾವೆಲ್ ಮಾಡ್ದ, ಅತ್ಯಾಚಾರ ಆಗಿದೆ ರಿಪೋರ್ಟ್ ಮಾಡ್ಲು, U A P A case ಹಾಕಿ ಮೂರು ವರ್ಷ ಜೈಲಲ್ಲಿದ್ದ. ಎಷ್ಟು ರೈಟ್ರುಗಳು ಜೈಲಿಗೆ ಹೋಗಿದ್ದಾರೆ ಈ ಥರ ಬರೆದ್ಬಿಟ್ಟು. ಮತ್ತು ಇವರು ಆರಾಮಾಗಿ ಓಡಾಡ್ತಾ ಇದ್ದಾರೆ. ಓಕೆ, ನಂಬರ್ ಒನ್ ಪ್ರಶ್ನೆ, ಸ್ಟೇಟ್ ಪೊಲೀಸರು ಯಾಕೆ ಸುವೋಮೋಟೋ ಕೇಸ್ ರಿಜಿಸ್ಟರ್ ಮಾಡಿಲ್ಲ? ಪೊಲೀಸರು ಯಾಕೆ ತನಿಖೆ ಮಾಡಿಲ್ಲ? ಪೊಲೀಸರು ಡಿಜಿಟಲ್ ಎವಿಡೆನ್ಸನ್ನು ಯಾಕೆ ರಿಲೀಸ್ ಮಾಡಿಲ್ಲ? ಡಿಜಿಟಲ್ ಎವಿಡೆನ್ಸ್ ಮೇಲೆ ಪೊಲೀಸರು ಏನು ಆ್ಯಕ್ಷನ್ ತಗೊಂಡ್ರು? ಇದು ಏನೂ ಗೊತ್ತಾಗ್ತಾ ಇಲ್ಲ. ಅಂದರೆ whether state is protecting Kalladka Prabhakara Bhatta, that is the doubt. But it's a reasonable doubt, it's a reasonable doubt. Why Congress government is so dummy when B J P government was so hyper active in arresting many people, including Chetan, many doctors, engineers, progress. ಅಮ್ಮ ನೀತಾನೆ ಏನೋ ಅವ್ರ ಹೆಸರು ಬರೆದ್ಬಿಟ್ಟೆ ಏನೋ. ಆ ನಿಶಾ ನಿಶಾ ಏನಿಲ್ಲ, ರೈತರಿಗೆ ಸಪೋರ್ಟ್ ಮಾಡಿದ್ದಕ್ಕೆ ಡೆಲ್ಲಿ ಪೊಲೀಸ್ ಇಲ್ಲಿ ಬಂದು ಎತ್ಕೊಂಡು ಹೋಗ್ಬಿಟ್ರು ಡೆಲ್ಲಿಂದ. ಇದು ಎಷ್ಟು ಘೋರ ಅಪರಾಧ ಇವ್ರು ಮಾಡಿರೋದು. But law is dormant, police is dormant, everything is dormant. This is unacceptable. Thank you.